ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತು ಆರನೇ ತರಗತಿಯ ಒಂದು ಎರಡು ಅಧ್ಯಾಯದಲ್ಲಿರುವ ಸಮಾಜ ವಿಜ್ಞಾನದ ಎರಡು ಅಧ್ಯಾಯದಲ್ಲಿರುವ ಮುಖ್ಯ ಅಂಶಗಳನ್ನು ನಾನಿಲ್ಲಿ ತಯಾರಿಸಿದ್ದೀನಿ ಸ್ನೇಹಿತರೆ. ಇದು ಟಿ ಇ ಟಿಗೆ ತುಂಬ ಉಪಯುಕ್ತವಾದ ಮಾಹಿತಿ ಅಂತಲೇ ಹೇಳ್ಬೋದು. ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆರನೇ ತರಗತಿಯ ಮೊದಲ ಅಧ್ಯಾಯದಲ್ಲಿ ಭಾರತ ನಮ್ಮ ಹೆಮ್ಮೆ ಈ ಒಂದು ಅಧ್ಯಾಯದಲ್ಲಿರುವ ಮುಖ್ಯ ಅಂಶಗಳನ್ನ ಇವತ್ತು ನೋಡೋಣ ಸ್ನೇಹಿತರೆ. ಮೊದಲನೇ ಪಾಯಿಂಟ್, ಪ್ರಾಚೀನ ಸ್ಥಳನಾಮಗಳ ಬದಲಾದ ಹೆಸರುಗಳು. ಪ್ರಾಚೀನ ಸ್ಥಳಗಳು ಮತ್ತು ಈಗಿನ ಹಿಂದಿನ ಒಂದು ಸ್ಥಳನಾಮಗಳು, ಈಗಿನ ಒಂದು ಸ್ಥಳನಾಮಗಳು ಬದಲಾದಂಥ ಒಂದು ವ್ಯತ್ಯಾಸವನ್ನು ನಾವು ನೋಡೋಣ. ಈಗ ಮಗಧ ಇದು ಪ್ರಾಚೀನ ಒಂದು ಸ್ಥಳನಾಮವಾದರೆ ಮಗಧವನ್ನು ನಾವು ಈಗ ಏನಂತ ಕರಿತೀವಿ? ಪ್ರಸ್ತುತ ಬಿಹಾರ್ ಅಂತ ಕರಿತೀವಿ. ಕಳಂಗ ಕಳಿಂಗ ಇದು ಒರಿಸ್ಸಾ, ಚೇರ ಕೇರಳ ಅಂತ ಕರಿತೀವಿ. ಇಂದ್ರಪ್ರಸ್ಥ ದೆಹಲಿ ಅಂತ ಬದಲಾಗಿದೆ. ಪ್ರಯಾಗ ಅಲಹಾಬಾದ್ ಅಂತ ಬದಲಾಗಿದೆ ಸ್ನೇಹಿತರೆ. ಈ ಒಂದು ಅಂಶ ನಿಮಗೆ ಒನ್ ಲೈನ್ ಪ್ರಶ್ನೆ ಆದರೂ ಆಗಿರ್ಬೋದು ಅಥವಾ ಹೊಂದಿಸಿ ಬರೀ ಅಂತ ಕೇಳ್ಬೋದು ಸ್ನೇಹಿತರೆ. ಮುಂದಿನ ಒಂದು ಪಾಯಿಂಟ್, ಕಾಂಬೋಡಿಯಾದ ಅಂಗೋರವಾಟ್. ಈ ಕಾಂಬೋಡಿಯಾ ಅಂಗೋರವಾಟದಲ್ಲಿ ಭವ್ಯ ಹಿಂದೂ ದೇವಾಲಯವನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಕಾಂಬೋಡಿಯಾದ ಅಂಗೋರವಾಟ್ ಒಂದು ಪ್ರದೇಶದಲ್ಲಿ ಭವ್ಯವಾದ ಹಿಂದೂ ದೇವಾಲಯವನ್ನು ನಾವು ಕಾಣ್ಬೋದು. ಇನ್ನು ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ ಅಂದರೆ ಜಾವಾದ ಬೋರ್ಬೋದೂರ್. ಜಾವಾದ ಬೋರ್ಬೋದೂರ್ ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ ಅಂತ ಪ್ರಶ್ನೆ ಆದರೆ ಜಾವಾದ ಬೋರ್ಬೋದೂರ್ ಅಂತ ಆನ್ಸರ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ಪಾಯಿಂಟ್, ಜಗತ್ ಪ್ರಸಿದ್ಧ ಅತಿ ಎತ್ತರದ ಬುದ್ಧನ ಮೂರ್ತಿ ಇರುವ ಎಲ್ಲಿದೆ ಅಂತ ಪ್ರಶ್ನೆ ಆಗ್ಬೋದು. ಅಫ್ಘಾನಿಸ್ತಾನದ ಬಮಿಯಾ ದೇವಾಲಯ. ಅಫ್ಘಾನಿಸ್ತಾನದ ಬಮಿಯಾ ಅನ್ನುವಂಥ ಒಂದು ಪ್ರದೇಶದಲ್ಲಿ ಅತಿ ಎತ್ತರದ ಬೌದ್ಧ ಮೂರ್ತಿಯನ್ನು ನಾವು ಕಾಣ್ಬೋದು. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ನುಡಿದವರು ಯಾರಂದರೆ ವಿಲಿಯಂ ಜೋನ್ಸ್ ಜೂನಿಯರ್. ಇವ್ರು ಯಾರು ಅಂದರೆ ವಿಲಿಯಂ ಜೋನ್ಸ್ ಯಾರು ಅಂದರೆ ಇವರು ಆಂಗ್ಲ ವಿದ್ವಾಂಸರಲ್ಲಿ ಇವರು ಒಬ್ಬರು ಪ್ರಮುಖರಂತಲೇ ಹೇಳ್ಬೋದು. ಇವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ದರು ಮತ್ತು ತುಂಬ ಮೇಧಾವಿ ಕೂಡ ಆಗಿದ್ದರು. ಇವರು ಸಂಸ್ಕೃತ ಕಲಿತು ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ನುಡಿದಿದ್ದಾರೆ ಸ್ನೇಹಿತರೆ.
ಸಂಸ್ಕೃತದಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು ಅಂದರೆ ಭಗವದ್ಗೀತೆ ಸ್ನೇಹಿತರೆ. ಸಂಸ್ಕೃತ ಭಾಷೆಯಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು ಅಂದರೆ ಭಗವದ್ಗೀತೆ. ಮುಂದಿನ ಒಂದು ಪಾಯಿಂಟ್, ಭಾರತವನ್ನು ಪರ್ಷಿಯನ್ನರು ಹಿಂದೂ ಎಂದು ಕರೆದರು. ಭಾರತವನ್ನು ಪರ್ಷಿಯನ್ನರು ಹಿಂದೂ ಎಂದು ಕರೆದರು. ಮುಂದೆ ಗ್ರೀಕರು ಭಾರತದೊಂದಿಗೆ ಒಂದು ಸಂಪರ್ಕಕ್ಕೆ ಬಂದಾಗ ಅವರ ಬಾಯಲ್ಲಿ ಇದು ಹಿಂದೂ ಅಂತ ಒಂದು ಪದ ಹಿಂದೂ ಅನ್ನುವಂಥ ಪದ ಏನಾಯಿತು? ಇಂಡು ಆಯಿತು. ಅವಿಷ್ಟು ಮೊದಲನೇ ಅಧ್ಯಾಯದ ಒಂದು ಮುಖ್ಯ ಪ್ರಶ್ನೆಗಳಾಗಿದ್ದು ಸ್ನೇಹಿತರೆ. ಇನ್ನು ಎರಡನೇ ಅಧ್ಯಾಯದಲ್ಲಿರುವ ಒಂದು ಮುಖ್ಯ ಪ್ರಶ್ನೆಗಳನ್ನ ನಾವು ನೋಡೋಣ. ಎರಡನೇ ಅಧ್ಯಾಯ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ. ಕರ್ನಾಟಕದ ಬಗ್ಗೆ ಒಂದು ಮುಖ್ಯವಾದಂಥ ಅಂಶಗಳನ್ನ ನಾವು ಇವತ್ತು ತಿಳಿದುಕೊಳ್ಳೋಣ ಸ್ನೇಹಿತರೆ. ಆಡಳಿತದ ಒಂದು ಅನುಕೂಲತೆಗಾಗಿ ಹಿಂದೆ ರಾಜರ ಕಾಲದಿಂದ ನಾವು ನೋಡ್ ನೋಡ್ತಾನೆ ಬಂದಿದ್ದೆವು. ಪ್ರದೇಶವನ್ನು ಆಡಳಿತದ ಅನುಕೂಲಕ್ಕಾಗಿ ಒಂದು ವಿಭಾಗಗಳನ್ನಾಗಿ ವಿಂಗಡಿಸ್ತಾ ಇದ್ರು. ಇಲ್ಲಿ ಕೂಡ ನೋಡ್ರಿ, ನಾಲ್ಕು ವಿಭಾಗಗಳನ್ನಾಗಿ ವಿಂಗಡಿಸಿದ್ದಾರೆ. ಮೊದಲನೇದು ಯಾವುದು? ಬೆಂಗಳೂರು ವಿಭಾಗ. ಅದು ಎಷ್ಟು ಜಿಲ್ಲೆಗಳನ್ನ ಹೊಂದಿದೆ ಅಂದರೆ ಒಂಬತ್ತು ಜಿಲ್ಲೆಗಳನ್ನ ಹೊಂದಿದೆ. ಎರಡನೇದು ಮೈಸೂರು, ಇದು ಎಂಟು ಜಿಲ್ಲೆಗಳನ್ನ ಹೊಂದಿದೆ. ಮೂರನೇದು ಬೆಳಗಾವಿ ವಿಭಾಗ, ಏಳು ಜಿಲ್ಲೆಗಳನ್ನ ಹೊಂದಿದೆ. ನಾಲ್ಕನೇದು ಕಲಬುರಗಿ ವಿಭಾಗ, ಏಳು ಜಿಲ್ಲೆಗಳನ್ನ ಇದು ಹೊಂದಿದೆ. ಇವತ್ತು ನಾವು ಬೆಂಗಳೂರು ವಿಭಾಗದ ಒಂಬತ್ತು ಜಿಲ್ಲೆಗಳಲ್ಲಿರುವ ಮುಖ್ಯ ಅಂಶಗಳು ಮತ್ತು ಮೈಸೂರು ವಿಭಾಗದಲ್ಲಿರುವ ಎಂಟು ಜಿಲ್ಲೆಯಲ್ಲಿರುವ ಮುಖ್ಯ ಅಂಶಗಳನ್ನ ನಾವು ನೋಡೋಣ. ಮುಂದಿನ ಭಾಗದಲ್ಲಿ ಬೆಳಗಾವಿ ವಿಭಾಗ ಮತ್ತು ಕಲಬುರಗಿ ವಿಭಾಗದಲ್ಲಿರುವ ಅಂಶಗಳನ್ನ ನಾವು ನೋಡೋಣ ಸ್ನೇಹಿತರೆ. ಬೆಂಗಳೂರು ವಿಭಾಗದಲ್ಲಿರುವ ಜಿಲ್ಲೆಗಳು ಒಂಬತ್ತು ಜಿಲ್ಲೆಗಳು ಯಾವುವು ಅಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ. ಇವಿಷ್ಟು ಒಂಬತ್ತು ಜಿಲ್ಲೆಗಳು ಸ್ನೇಹಿತರೆ. ಇದ್ರ ಮೇಲೂ ಪ್ರಶ್ನೆ ಆಗ್ಬೋದು. ನಕ್ಷೆ ಕೂಡ ಹಾಕಿದ್ದೀನಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂಬತ್ತು ಜಿಲ್ಲೆಗಳ ಒಂದು ನಕ್ಷೆ ಕೂಡ ಹಾಕಿದ್ದೀನಿ. ಬೆಂಗಳೂರು ವಿಭಾಗವನ್ನು ಮೊದಲು ಆಳಿದವರು ಯಾರು ಅಂದರೆ ಗಂಗಾ ಮನೆತನದವರು. ಇವರು ಕೋಲಾಲಪುರವನ್ನು ರಾಜಧಾನಿಯಾಗಿಟ್ಕೊಂಡು ಬೆಂಗಳೂರು ನಗರವನ್ನು ಆಳ್ತಾರೆ. ಕೋಲಾಲಪುರದ ಈಗಿನ ಹೆಸರು ಯಾವುದು ಅಂದರೆ ಕೋಲಾರ. ಬೆಂಗಳೂರು ವಿಭಾಗದಲ್ಲಿರುವ ಪ್ರಮುಖ ಪಾಳೆಪಟ್ಟುಗಳು ನಾಲ್ಕು ನೋಡ್ರಿ: ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ. ಬೆಂಗಳೂರು ವಿಭಾಗದಲ್ಲಿರುವ ಒಂದು ವಾತಾವರಣ ಹೇಗಿರುತ್ತೆ ಅಂದರೆ ಉಷ್ಣವಲಯದ ಮಾನ್ಸೂನ್ ವಾಯುಗುಣನ ಹೊಂದಿದೆ. ಬೆಂಗಳೂರು ವಿಭಾಗದ ಮುಖ್ಯ ನದಿಗಳು ಯಾವುವು ಅಂದರೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ ಇದು ಪಶ್ಚಿಮ ದಿಕ್ಕಿಗೆ ಹರಿಯುವಂಥ ಒಂದು ನದಿಯಾಗಿದೆ ವರದಾ. ಇಷ್ಟು ನದಿಗಳನ್ನ ಕೇಳ್ಬೋದು ಸ್ನೇಹಿತರೆ. ಏನಂತ ಬೆಂಗಳೂರು ವಿಭಾಗದಲ್ಲಿರುವ ಹದಿ ಹರಿಯುವ ನದಿಗಳು ಅಂತ ಕೇಳ್ಬೋದು. ಮುತ್ಯಾಲಮಡು ಮುತ್ಯಾಲಮಡು ಅನ್ನುವಂಥ ಒಂದು ಜಲಾಶಯ ಬೆಂಗಳೂರು ನಗರ ಜಿಲ್ಲೆಯಲ್ಲಿರುವಂಥದ್ದು. ಇನ್ನು ಗಾಜನೂರು ಅಣೆಕಟ್ಟೆ ಮತ್ತು ತುಂಗಾ ಅಣೆಕಟ್ಟೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂಥ ಅಣೆಕಟ್ಟೆಗಳಾಗಿವೆ. ಗಾಜನೂರು ಅಣೆಕಟ್ಟು ಮತ್ತು ತುಂಗಾ ಅಣೆಕಟ್ಟು ಇವು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಅಣೆಕಟ್ಟುಗಳಾಗಿವೆ ಸ್ನೇಹಿತರೆ. ಮುಂದಿನ ಒಂದು ಪಾಯಿಂಟ್, ವಾಣಿ ವಿಲಾಸ ಅಣೆಕಟ್ಟೆ ಇದು ನೀರಾವರಿ ಯೋಜನೆಯಾಗಿದೆ. ಇದು ಎಲ್ಲಿದೆ ಅಂದರೆ ಚಿತ್ರದುರ್ಗ ಜಿಲ್ಲೆಯ ಒಂದು ಹಿರಿಯೂರು ತಾಲೂಕಿನಲ್ಲಿರುವಂಥ ಒಂದು ಅಣೆಕಟ್ಟಾಗಿದೆ. ಇದರ ಒಂದು ಉಪಯೋಗ ಏನಂದರೆ ನೀರಾವರಿ ಯೋಜನೆಗಾಗಿ ಈ ಅಣೆಕಟ್ಟೆಯನ್ನು ನಿರ್ಮಿಸಲಾಯಿತು. ಮಾರ್ಕೋನಹಳ್ಳಿ ಜಲಾಶಯ ಇದು ತುಮಕೂರು ಜಿಲ್ಲೆಯಲ್ಲಿರುವಂಥ ಒಂದು ಜಲಾಶಯವಾಗಿದೆ. ಮಾರ್ಕೋನಹಳ್ಳಿ ಜಲಾಶಯ ತುಮಕೂರು ಜಿಲ್ಲೆಯಲ್ಲಿರುವ ಒಂದು ಜಲಾಶಯವಾಗಿದೆ ಸ್ನೇಹಿತರೆ. ಮುಂದಿನ ಒಂದು ಪಾಯಿಂಟ್, ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರು ನಿಕ್ಷೇಪಗಳನ್ನ ನಾವು ಕಾಣ್ತೀವಿ. ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳನ್ನ ನಾವು ಕಾಣ್ತೀವಿ. ಚಿತ್ರದುರ್ಗದಲ್ಲಿ ತಾಮ್ರದ ಗಣಿಗಳು ಕೂಡ ಇವೆ. ಕಬ್ಬಿಣ ನಿಕ್ಷೇಪ ಅಷ್ಟೇ ಅಲ್ಲದೆ ತಾಮ್ರದ ಗಣಿಗಳನ್ನ ಕೂಡ ನಾವು ಚಿತ್ರ ಚಿತ್ರದುರ್ಗದಲ್ಲಿ ಕಾಣ್ತೀವಿ ಸ್ನೇಹಿತರೆ. ಇನ್ನು ಪರಮಾಣು ಶಕ್ತಿ ಉತ್ಪಾದನೆಗೆ ಅಗತ್ಯವಾದ ಖನಿಜವು ಚಿತ್ರದುರ್ಗದಲ್ಲಿ ದೊರೆಯುತ್ತದೆ. ಪರಮಾಣು ಶಕ್ತಿಗೆ ಉತ್ ಪರಮಾಣು ಶಕ್ತಿ ಉತ್ಪಾದನೆಗೆ ಅಗತ್ಯವಾದ ಒಂದು ಖನಿಜವನ್ನು ನಾವು ಚಿತ್ರದುರ್ಗದಲ್ಲಿ ನೋಡ್ಬೋದು. ಬೆಂಗಳೂರು ವಿಭಾಗದ ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯವಿದೆ. ಬೆಂಗಳೂರು ವಿಭಾಗದ ದಟ್ಟ ಅರಣ್ಯ ಪ್ರ ಇರುವ ಪ್ರದೇಶ ಜಿಲ್ಲೆ ಅಂತಲೂ ಕೇಳ್ಬೋದು ಸ್ನೇಹಿತರೆ, ಪ್ರಶ್ನೆ ಆಗ್ಬೋದು. ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆ ಯಾವುದು ಅಂತ ಕೂಡ ಕೇಳ್ಬೋದು. ಶಿವಮೊ ಬೆಂಗಳೂರು ವಿಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆ ದಟ್ಟವಾದ ಅರಣ್ಯವನ್ನು ಹೊಂದಿದಂಥ ಒಂದು ಜಿಲ್ಲೆಯಾಗಿದೆ. ಬೆಂಗಳೂರು ವಿಭಾಗದಲ್ಲಿರುವ ಅತಿ ಎತ್ತರ ಬೆಟ್ಟ ಎಂದರೆ ಯಾವುದಂದರೆ ಚಿತ್ರದುರ್ಗ ಜಿಲ್ಲೆಯ ಜಿಲ್ಲೆಯಲ್ಲಿರುವ ಹಾಲು ರಾಮೇಶ್ವರ ಗುಡ್ಡ. ಬೆಂಗಳೂರು ವಿಭಾಗದಲ್ಲಿರುವ ಅತಿ ಎತ್ತರದ ಬೆಟ್ಟ ಯಾವುದು ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಹಾಲು ರಾಮೇಶ್ವರ ಗುಡ್ಡ. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಇನ್ನಿತರ ಪ್ರಸಿದ್ಧ ಗುಡ್ಡಗಳು ಯಾವುವಂದರೆ ಕವಲೇದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗ ಸ್ನೇಹಿತರೆ. ಇವು ಮುಖ್ಯವಾಗಿ ಹೊಂದಿಸಿ ಬರೆಯಿರಿ ಅಂತಲೂ ಕೇಳ್ಬೋದು, ಮತ್ತು ಇದರೊಳಗೆ ಯಾವ್ದು ಸರಿ ಇದೆ ಅಂತಲೂ ಕೇಳ್ಬೋದು, ಸರಿ ಇಲ್ಲ ಅಂತಲೂ ಕೇಳ್ಬೋದು ಸ್ನೇಹಿತರೆ. ಪ್ರ ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಗುಡ್ಡಗಳು ಯಾವಂದರೆ ಕವಲೇದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗ. ಬೆಂಗಳೂರು ವಿಭಾಗದಲ್ಲಿರುವ ಪನ್ ಪ್ರಮುಖ ಧಾಮಗಳು, ಇದು ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಜೋಗಿಮಟ್ಟಿ ಅರಣ್ಯಧಾಮ, ಎಲ್ಲಿದೆ? ಚಿತ್ರದುರ್ಗದಲ್ಲಿದೆ. ಜೋಗಿಮಟ್ಟಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟೆ ಕೊಡ್ಬೋದು ಇವನ್ನ. ಜೋಗಿಮಟ್ಟಿ ಚಿತ್ರದುರ್ಗ, ಜೋಗಿಮಟ್ಟಿ ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ಜೋಗಿಮಟ್ಟಿ ಅರಣ್ಯಧಾಮ ಎಲ್ಲಿದೆ ಅಂದರೆ ಚಿತ್ರದುರ್ಗದಲ್ಲಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಬೆಂಗಳೂರು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬನ್ನೇರುಘಟ್ಟದಲ್ಲಿದೆ. ಇವು ಬೆಂಗಳೂರು ವಿಭಾಗಕ್ಕೆ ಸಂಬಂಧಿಸಿದಂಥ ಅಂಶಗಳು. ಭದ್ರಾ ವನ್ಯಮೃಗಧಾಮ ಎಲ್ಲಿದೆ? ಶಿವಮೊಗ್ಗದಲ್ಲಿದೆ. ಭದ್ರಾ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಗುಡವಿ ಪಕ್ಷಿ ಶಿವಮೊಗ್ಗ ಜಿಲ್ಲೆ. ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇದು ಒಂದು ಪಕ್ಷಿಧಾಮ, ಗುಡವಿ ಪಕ್ಷಿಧಾಮವಾಗಿದೆ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಮಂಡಗದ್ದೆ ಪಕ್ಷಿಧಾಮ ಎಲ್ಲಿದೆ? ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಭದ್ರಾ ವನ್ಯಧಾಮ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ. ಗುಡವಿ ಪಕ್ಷಿಧಾಮ ಇದು ಎಲ್ಲಿದೆ ಅಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ. ಈ ಒಂದು ಎಲ್ಲ ಅಂಶಗಳನ್ನು ಹೊಂದಿಸಿ ಬರೆಯಿರಿ ಪ್ರಶ್ನೆ ಆಗ್ಬೋದು ಸ್ನೇಹಿತರೆ. ಮುಂದಿನ ಒಂದು ಅಂಶವನ್ನು ನೋಡೋದಾದರೆ ಕಗ್ಗಲಡು ಪಕ್ಷಿಧಾಮ ತುಮಕೂರು ಜಿಲ್ಲೆಯಲ್ಲಿದೆ. ರಾಮದೇವರ ಬೆಟ್ಟ ರಣಹದ್ದು ಪಕ್ಷಿಧಾಮ, ರಾಮದೇವರ ಬೆಟ್ಟ ರಣಹದ್ದು ಪಕ್ಷಿಧಾಮ ರಾಮನಗರ ಒಂದು ಜಿಲ್ಲೆಯಲ್ಲಿದೆ. ರಣಹದ್ದು ಪಕ್ಷಿಧಾಮ ಎಲ್ಲಿದೆ ಅಂದರೆ ರಾಮನಗರ ಬೆಟ್ಟ. ಜಯಮಂಗಲಿ ಕೃಷ್ಣ ಮೃಗ ವನ್ಯಧಾಮ ಎಲ್ಲಿದೆ ಅಂದರೆ ತುಮಕೂರು ಜಿಲ್ಲೆಯಲ್ಲಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಇದೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪನೆಯಾಯಿತು. ಈಗ ಇದನ್ನು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಉಕ್ಕು ಕಾರ್ಖಾನೆ ಎಂದು ಕರೆಯಲಾಗಿದೆ. ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿದೆ? ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿದೆ ಅಂದರೆ ಭದ್ರಾವತಿಯಲ್ಲಿ ಸ್ಥಾಪನೆಗೊಂಡಿದೆ. ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿದೆ? ಭದ್ರಾವತಿಯಲ್ಲಿದೆ. ತುಮಕೂರು ಜಿಲ್ಲೆಯ ಅಮ್ಮಸಂದ್ರದಲ್ಲಿ ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ಇದೆ. ತುಮಕೂರು ಜಿಲ್ಲೆಯ ಅಮ್ಮಸಂದ್ರದಲ್ಲಿ ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ನಾವು ನೋಡ್ಬೋದು. ಇನ್ನು ದೊಡ್ಡಬಳ್ಳಾಪುರ ಮತ್ತು ಆನೇಕಲ್, ದೊಡ್ಡಬಳ್ಳಾಪುರ ಮತ್ತು ಆನೇಕಲ್ ನಗರದಲ್ಲಿ ಸರ್ಕಾರ ಸಿದ್ಧ ಉಡುಪು ಪಾರ್ಕ್ಗಳನ್ನು ಸ್ಥಾಪಿಸಿದೆ. ಸರ್ಕಾರ ಸಿದ್ಧ ಉಡುಪು ಪಾರ್ಕ್ಗಳನ್ನು ಸ್ಥಾಪಿಸಿದಂಥ ಜಿಲ್ಲೆಗಳು ದೊಡ್ಡಬಳ್ಳಾಪುರ ಮತ್ತು ಆನೇಕಲ್. ಬೆಂಗಳೂರು ವಿಭಾಗದ ಒಂದು ಕವಿಗಳನ್ನ ನೋಡೋದಾದರೆ ಯಾರ್ಯಾರಂದರೆ Masti Venkatesh Iyengar, U R Ananthamurthy, D V Gundappa, Nisar Ahmed, T P Kailasam, M K Indira, Tarasu, doctor Anupama Niranjan, Hama Nayak, V Seetharamaiah, B G L Swamy, M E Seetharamaiah ಇವರೆಲ್ಲರೂ ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ಕವಿ. ಪ್ರಸಿದ್ಧ ಜನಪದ ಸಾಹಿತ್ಯ ಸಾಹಿತ್ಯ ಎಚ್ ಎಲ್ ನಾಗೇಗೌಡ ಅವರು ಸ್ಥಾಪಿಸಿರುವ ಜಾನಪದ ಲೋಕ ಎಲ್ಲಿದೆ ಅಂದರೆ ರಾಮನಗರ ಜಿಲ್ಲೆಯಲ್ಲಿದೆ. ಪ್ರಸಿದ್ಧ ಸಾಹಿತಿ ಎಚ್ ಎಲ್ ನಾಗೇಗೌಡ ಅವರು ಸ್ಥಾಪಿಸಿರುವ ಜಾನಪದ ಲೋಕ ರಾಮನಗರ ಜಿಲ್ಲೆಯಲ್ಲಿದೆ. ಬೆಂಗಳೂರು ವಿಭಾಗದ ಪ್ರಸಿದ್ಧ ಜನಪದ ಕಲೆಗಳು ಕರಗ ಉತ್ಸವ, ಇದು ಬೆಂಗಳೂರು ಪ್ರ ಬೆಂಗಳೂರಿನಲ್ಲಿ ಪ್ರತಿ ವರ್ಷ ನಡೆಯುವಂಥ ಒಂದು ಜನಪದ ಪ್ರಕಾರವಾಗಿದೆ. ದಕ್ಷಿಣ ಕನ್ನಡ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಸೋಮನ ಕುಣಿತ ಜನ ಜನಪದ ಪ್ರದರ್ಶನ ಕಲೆಯಾಗಿದೆ. ದಕ್ಷಿಣ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಸೋಮನ ಕುಣಿತ ದಕ್ಷಿಣ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಸೋಮನ ಕುಣಿತ ಜನಪದ ಪ್ರದರ್ಶನ ಕಲೆಯಾಗಿದೆ. ಇನ್ನುಳಿದಂಥ ಕಲೆಗಳಂದರೆ ಮೂಡಲಪಾಯ, ಯಕ್ಷಗಾನ, ಗಾರುಡಿ ಕುಣಿತ, ಡೊಳ್ಳು ಕುಣಿತ, ಕಂಸಾಳೆ ಕುಣಿತ ಇವೆಲ್ಲವೂ ಬೆಂಗಳೂರು ವಿಭಾಗಕ್ಕೆ ಸಂಬಂಧಿಸಿದ ಜನಪದ ಕಲೆಗಳಾಗಿವೆ. ಬೆಂಗಳೂರು ವಿಭಾಗದ ಮುಖ್ಯ ಅಂಶಗಳನ್ನ ನಾವು ನೋಡಿದ್ದೀವಿ ಸ್ನೇಹಿತರೆ. ಈಗ ಈಗ ಎರಡನೇ ವಿಭಾಗವಾದ ಮೈಸೂರು ವಿಭಾಗದ ಅಂಶಗಳನ್ನ ನೋಡೋಣ. ಇಲ್ಲಿರುವಂಥ ಒಟ್ಟು ಜಿಲ್ಲೆಗಳು ಎಂಟು: ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ ಮತ್ತು ಕೊಡಗು. ಇವೆಲ್ಲವೂ ಮೈಸೂರು ವಿಭಾಗದಲ್ಲಿರುವಂಥ ಜಿಲ್ಲೆಗಳು, ವಿಭಾಗಕ್ಕೆ ಒಳ ಒಳಗೊಂಡಂಥ ಜಿಲ್ಲೆಗಳಾಗಿವೆ. ಮೈಸೂರು ವಿಭಾಗದ ಜಿಲ್ಲೆಗಳ ಒಂದು ನಕ್ಷೆ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಮೈಸೂರಿನ ಒಂದು ರಾಜ ಇತಿಹಾಸ ಸ್ಪಷ್ಟವಾಗಿ ಆರಂಭವಾಗೋದು ಎಲ್ಲಿಂದ ಅಂದರೆ ಗಂಗರ ಕಾಲದಿಂದನೇ ಅಂತ ಹೇಳ್ಬೋದು. ಮೈಸೂರು ಒಡೆಯರ ಮನೆತನದ ಮೊದಲ ಅರಸ ಯಾರು ಅಂದರೆ ಯದುರಾಯ. ಇನ್ನು ಪ್ರಸಿದ್ಧ ಅರಸ ಮೈಸೂರು ಒಡೆಯರ ಪ್ರಸಿದ್ಧ ದೊರೆ ಯಾರು ಅಂದರೆ ಚಿಕ್ಕದೇವರಾಜ. ಹೈದರ್ ಅಲಿ ಮತ್ತು ಅವನ ಮಗ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ಅರವತ್ತೊಂದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರೊಳಗೆ ಆಡಳಿತ ನಡೆಸಿದ ನಡೆಸಿದರು. ಕೊಡಗು ಪ್ರದೇಶದಲ್ಲಿ ಅನೇಕ ರಾಜ ಮನೆತನಗಳು ಆಡಳಿತ ನಡೆಸಿದವು. ಅವು ಯಾವುವು ಅಂದರೆ ಹಾಲೇರಿ ಮನೆತನ ಹದಿನೇಳನೇ ಶತಮಾನದಲ್ಲಿ ತನ್ನ ಆಳ್ವಿಕೆಯನ್ನು ಸ್ಥಾಪಿಸಿತು. ಇವರ ಒಂದು ರಾಜಧಾನಿ ಯಾವುದಾಗಿತ್ತಂದರೆ ಹಾಲೇರಿಯ ಮನೆತನದ ರಾಜಧಾನಿ ಯಾವುದಂದರೆ ಬಿದನೂರು. ಹಾಲೇರಿಯ ಅರಸರಲ್ಲಿಯ ಪ್ರಸಿದ್ಧ ಅರಸ ದೊಡ್ಡ ವೀರಪ್ಪ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೊಡಗು ಕರ್ನಾಟಕದಲ್ಲಿ ವಿಲೀನಗೊಂಡಿತು. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೊಡಗು ಕರ್ನಾಟಕದಲ್ಲಿ ವಿಲೀನಗೊಂಡಿತು. ಕರ್ನಾಟಕದ ಕರಾವಳಿ ಪ್ರದೇಶವನ್ನು ತುಳುನಾಡು ಎಂದು ಕರೆಯುತ್ತಿದ್ದರು. ಕರ್ನಾಟಕದ ಕರಾವಳಿ ಪ್ರದೇಶವನ್ನು ತುಳುನಾಡು ಎಂದು ಕರೆಯಲಾಗುತ್ತಿತ್ತು.
ದಕ್ಷಿಣ ಕನ್ನಡ ಮತ್ತು ಉಡುಪಿಗಳನ್ನು ಉಡುಪಿ ಜಿಲ್ಲೆಗಳನ್ನು ಒಳಗೊಂಡ ತುಳುನಾಡಿನಲ್ಲಿ ಏಳನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಅಳುಪರು ಅಳುಪ ಮನೆತನದ ಅರಸರು ಆಳ್ವಿಕೆ ನಡೆಸಿದರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನು ಒಳಗೊಂಡ ತುಳುನಾಡು ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡು ಜಿಲ್ಲೆಗಳನ್ನು ಒಳಗೊಂಡು ತುಳುನಾಡು. ಈ ಒಂದು ತುಳುನಾಡನ್ನು ಆಳಿದಂಥವ್ರು ಯಾರಂದರೆ ಅಳುಪರು. ಏಳನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ಆಳಿದಂಥ ಒಂದು ರಾಜ ಮನೆತನ ಅಳುಪ ಮನೆತನವಾಗಿದೆ. ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಕೆನರಾ ಎಂದು ಕರಾವಳಿ ಪ್ರದೇಶವನ್ನು ಬ್ರಿಟಿಷರು ಕೆನರಾ ಎಂದು ಕರೆದರು. ಈ ಪ್ರದೇಶವನ್ನು ಸಾವಿರದ ಎಂಟುನೂರ ಒಂದರಲ್ಲಿ ವಶಪಡಿಸ್ಕೋತಾರೆ ಬ್ರಿಟಿಷರು. ಬ್ರಿಟಿಷರು ಕರಾವಳಿಯನ್ನು ಸಾವಿರದ ಎಂಟುನೂರ ಅರವತ್ತರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ಮಾತ್ರ ವಿಭಾಗಿಸ್ತಾರೆ. ಕರಾವಳಿಯನ್ನು ಸಾವಿರದ ಎಂಟುನೂರ ಅರವತ್ತರಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎಂದು ಎರಡು ವಿಭಾಗವನ್ನು ಮಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯನ್ನು ವಿಭಜಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉಡುಪಿಯನ್ನು ರಚಿಸಲಾಯಿತು. ಈ ದಕ್ಷಿಣ ಕನ್ನಡವನ್ನು ವಿಭಜಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉಡುಪಿಯನ್ನು ರಚಿಸಲಾಯಿತು. ಭಾರತದಲ್ಲಿ ಕಾಫಿಯನ್ನು ಮೊದಲು ಚಿಕ್ಕಮಗಳೂರಿನಲ್ಲಿ ಬೆಳೆಯಲಾಯಿತು. ಭಾರತದಲ್ಲಿ ಮೊಟ್ಟ ಮೊದಲ ಕಾಫಿಯನ್ನು ಎಲ್ಲಿ ಬೆಳೆಯಲಾಯಿತು ಅಂದರೆ ಚಿಕ್ಕಮಗಳೂರಿನಲ್ಲಿ. ಈ ಮೈಸೂರು ವಿಭಾಗದ ಒಂದು ದೊಡ್ಡ ಮತ್ತು ಸಣ್ಣ ಪರ್ವತಗಳನ್ನು ನಾವು ನೋಡೋಣ ಈಗ. ಸುಬ್ರಹ್ಮಣ್ಯ ಬೆಟ್ಟ, ಗೋಪಾಲ ಸ್ವಾಮಿ ಬೆಟ್ಟ, ಮಲೈ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಮುಳ್ಳಯ್ಯನಗಿರಿ ಬೆಟ್ಟ, ಕೆಮ್ಮನಗುಂಡಿ, ಚಾಮುಂಡಿ ಬೆಟ್ಟ ಮತ್ತು ಶ್ರವಣಬೆಳಗೊಳ, ಇಂದ್ರಗಿರಿ ಮತ್ತು ಚಂದ್ರಗಿರಿ. ಮೈಸೂರು ವಿಭಾಗದ ಜಿಲ್ಲೆಯಾದ ಮಂಡ್ಯದಲ್ಲಿ ಉತ್ತಮ ತಳಿ ಬಣ್ ಬನ್ನೂರು ಉತ್ತಮ ತಳಿ ಟಗರುಗಳಿಗೆ ಹೆಸರುವಾಸಿಯಾಗಿದೆ. ಮಂಡ್ಯ ಜಿಲ್ಲೆಯ ಬನ್ನೂರು ಉತ್ತಮ ಟಗರುಗಳಿಗೆ ಹೆಸರುವಾಗಿದೆ, ಉತ್ತಮ ಟಗರು ತಳಿಗಳಿಗೆ ಹೆಸರುವಾಗಿದೆ, ಹೆಸರುವಾಸಿಯಾಗಿದೆ. ಮೈಸೂರು ವಿಭಾಗದ ಪ್ರಸಿದ್ಧ ನದಿಗಳು, ಅಲ್ಲಿ ಬೆಂಗಳೂರು ವಿಭಾಗದ ಒಂದು ನದಿಗಳನ್ನ ನಾವು ನೋಡಿದ್ದೀವಿ ಸ್ನೇಹಿತರೆ. ಇಲ್ಲಿ ಮೈಸೂರು ವಿಭಾಗದ ನದಿಗಳನ್ನ ನಾವೀಗ ನೋಡೋಣ. ಕಾವೇರಿ, ಹೇಮಾವತಿ, ಹಾರಂಗಿ, ನೇತ್ರಾವತಿ, ಕುಮ ಕುಮಾರಧಾರ, ವೇದಾವತಿ, ಕಪಿಲ, ಯುವಚಿ, ಗಂಗೊಳ್ಳಿ ಇವಿಷ್ಟು ಇವಿಷ್ಟು ಮೈಸೂರು ವಿಭಾಗಕ್ಕೆ ಸೇರಿದಂಥ ನದಿಗಳಾಗಿವೆ. ನಮ್ಮ ದೇಶದಲ್ಲಿ ಫೆಲ್ಸೈಟ್ ಅನ್ನುವಂಥ ಅದಿರು ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ದೊರೆಯುವಂಥ ಅದಿರಾಗಿದೆ, ಅದು ಫೆಲ್ಸೈಟ್.
ಈ ವಿಭಾಗದ ಮೈಸೂರು ವಿಭಾಗದ ಬುಡಕಟ್ಟು ಸಮುದಾಯಗಳು ಯಾವಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೊರಗ ಬುಡಕಟ್ಟು ಸಮುದಾಯ ಕಂಡುಬರ್ತದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು ಅಂತಾನು ಪ್ರಶ್ನೆ ಆಗ್ಬೋದು, ಅದು ಕೊರಗ. ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಎಂದರೆ ಮಲೆ ಕುಡಿಯರು. ಚಾಮರಾಜ ಜಿಲ್ಲೆಯಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗ ಅಂದರೆ ಸೋಲಿಗರು. ಮೈಸೂರು ವಿಭಾಗದಲ್ಲಿ ಮೂರು ಹುಲಿ ಸಂರಕ್ಷಣಾ ವನ್ಯಮೃಗಧಾಮಗಳನ್ನ ನಾವು ಈಗ ನೋಡೋಣ. ಅವು ಯಾವುವು ಅಂದರೆ ಬಂಡೀಪುರ, ನಾಗರಹೊಳೆ, ಭದ್ರಾ ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳಾಗಿವೆ. ಇವು ತುಂಬ ಮುಖ್ಯವಾದಂಥ ಒಂದು ಅಂಶ ಇದು. ಮೈಸೂರು ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇದೆ. ಮೈಸೂರು ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ನಾವು ನೋಡ್ತೀವಿ. ಇನ್ನು ಚಾಮರಾಜನಗರ ಜಿಲ್ಲೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇದೆ. ಚಾಮರಾಜನಗರದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಉದ್ಯಾನವನವಿದೆ. ಖೆಡ್ಡ ಎಂಬ ಕಾರ್ಯಾಚರಣೆಯ ಮೂಲಕ ಕಾಡಾನೆಗಳನ್ನ ಕಾಡಾನೆಗಳನ್ನ ಪಳಗಿಸಲಾಗುತ್ತದೆ. ಖೆಡ್ಡ ಎಂಬ ಕಾರ್ಯಾಚರಣೆಯ ಮೂಲಕ ಕಾಡಾನೆಗಳನ್ನ ಪಳಗಿಸಲಾಗುತ್ತದೆ. ಮೈಸೂರನ್ನು ಮೈಸೂರನ್ನು ಕಲೆಯ ತವರು ಎಂದು ಕರೆಯಲಾಗುತ್ತದೆ. ಮೈಸೂರನ್ನು ಮೈಸೂರು ನಗರವನ್ನು ಕಲೆಯ ತವರೂರು ಎಂದು ಹೇಳುತ್ತಾರೆ. ಕರಾವಳಿ ಜಿಲ್ಲೆಯು ಯಕ್ಷಗಾನ ಬಯಲಾಟಕ್ಕೆ ಹೆಸರುವಾಸಿಯಾಗಿದೆ. ಇದು ಯಕ್ಷಗಾನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮನ್ನಣೆ ಪಡೆ ಮನ್ನಣೆ ಕೂಡ ಗಳಿಸಿದೆ. ಈ ಮೈಸೂರು ವಿಭಾಗದ ಜನಪ್ರಿಯ ಜನಪದ ಕಲೆಗಳು ಯಾವುವು ಅನ್ನೋದನ್ನು ನೋಡೋಣ. ಯಾವುವು ಅಂದರೆ ಕಂಸಾಳೆ ಕುಣಿತ, ಚೌಡಿಕೆಯ ಕಲೆ, ವೀರಗಾಸೆ, ಕೊಡವರ ಹುತ್ತರಿ ಹಬ್ಬ, ಕರಾವಳಿ ಜಿಲ್ಲೆಯಲ್ಲಿನ ಭೂತಾರಾಧನೆ ಮತ್ತು ಕಂಬಳ. ಇವಿಷ್ಟು ಎರಡು ಭಾಗಕ್ಕೆ ಸಂಬಂಧಿಸಿದಂಥ ಯಾವ ಅಂದರೆ ಬೆಂಗಳೂರು ವಿಭಾಗ ಮತ್ತು ಮೈಸೂರು ವಿಭಾಗಕ್ಕೆ ಸಂಬಂಧಿಸಿದ ಮುಖ್ಯ ಅಂಶಗಳಾಗಿವೆ ಸ್ನೇಹಿತರೆ. ಇದರಲ್ಲಂತೂ ಪ್ರಶ್ನೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇವೆ. ಇನ್ನು ಮುಂದಿನ ಎರಡು ಭಾಗದ ಕಲಬುರಗಿ ವಿಭಾಗ ಮತ್ತು ಬೆಳಗಾವಿ ವಿಭಾಗದ ಪ್ರಶ್ನೆಗಳನ್ನ ಮುಖ್ಯ ಅಂಶಗಳನ್ನ ನಾವು ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.